Hello friends, welcome back to our YouTube channel Prism Infotech Hassan. ಇಂದಿನ ಈ ವಿಡಿಯೋದಲ್ಲಿ ಕೀಬೋರ್ಡ್ನ ಸಹಾಯ ಇಲ್ದಲನೆ ಕೇವಲ ಕಂಪ್ಯೂಟರ್ ಮುಂದೆ ಮಾತನಾಡೋದ್ರ ಮುಖಾಂತರ ಯಾವ ರೀತಿ ಟೈಪ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಇಂಟರ್ನೆಟ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಇಂಟರ್ನೆಟ್ನ ಓಪನ್ ಮಾಡ್ಕೊಳ್ಳೋ ಉದ್ದೇಶಕ್ಕೋಸ್ಕರ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡಬೇಕಾಗತ್ತೆ. ಈ ಉದಾಹರಣೆಯಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಇದು ಕ್ರೋಮ್ ಬ್ರೌಸರ್. ಕ್ರೋಮ್ ಬ್ರೌಸರ್ ಮೇಲೆ ಮೌಸ್ನ ಕ್ಲಿಕ್ ಮಾಡೋಣ. ಕ್ರೋಮ್ ಬ್ರೌಸರ್ ಓಪನ್ ಆದ ನಂತರ ಈ ಅಡ್ರೆಸ್ ಬಾರ್ನಲ್ಲಿ ವಾಯ್ಸ್ ನೋಟ್ ಪ್ಯಾಡ್ ಅಂತ ಟೈಪ್ ಮಾಡಿ ಎಂಟರ್ ಕೀ ಪ್ರೆಸ್ ಮಾಡಬೇಕಾಗತ್ತೆ. ಎಂಟರ್ ಕೀ ಪ್ರೆಸ್ ಮಾಡಿದ ನಂತರ ಇಲ್ಲೊಂದು ಹೈಪರ್ ಲಿಂಕ್ ಓಪನ್ ಆಗಿದೆ. ಈ ಹೈಪರ್ ಲಿಂಕ್ ಹೆಸರು speech to text with speech recognition. ಈ ಹೈಪರ್ ಲಿಂಕ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ನಂತರ ಈಗ ಓಪನ್ ಆಗಿರ್ತಕ್ಕಂತಹ ವೆಬ್ಸೈಟ್ ಅಡ್ರೆಸ್ dictation.in/speech. ಈಗ ಯಾವ ಲ್ಯಾಂಗ್ವೇಜ್ ಅಲ್ಲಿ ಟೈಪ್ ಮಾಡಬೇಕು ಆ ಲ್ಯಾಂಗ್ವೇಜ್ ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆ ಲ್ಯಾಂಗ್ವೇಜ್ ನ ಸೆಲೆಕ್ಷನ್ ಮಾಡೋಕ್ಕೋಸ್ಕರ ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಮಾಡೋಣ. ಇಲ್ಲಿ ಮೋರ್ ಆಪ್ಷನ್ ನಾವು ಗಮನಿಸಬಹುದು. ಈ ಮೋರ್ ಆಪ್ಷನ್ ಮೇಲೆ ಮೌಸ್ ನ ಕ್ಲಿಕ್ ಮಾಡಿ ಆ ನಂತರ ನಮಗೆ ಬೇಕಾದಂತಹ ಕನ್ನಡ ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಕನ್ನಡ ಲ್ಯಾಂಗ್ವೇಜ್ ಸೆಲೆಕ್ಟ್ ಆಗಿರೋದು ಕನ್ಫರ್ಮ್ ಮಾಡ್ಕೊಂಡ ನಂತರ ನೋಟ್ ಪ್ಯಾಡ್ಗೆ ವಾಪಸ್ ಬರೋಣ. ಇಲ್ಲಿ ಒಂದು ಗಮನಿಸಬಹುದು ನಾವು, ಇಲ್ಲಿ ಸ್ಟಾರ್ಟ್ ಬಟನ್ ಇದೆ. ಸ್ಟಾರ್ಟ್ ಮೇಲೆ ಮೌಸ್ ನ ಕ್ಲಿಕ್ ಮಾಡಿದ ನಂತರ ನಾವೇನೇ ಮಾತಾಡಿದ್ರು ಕೂಡ ಇಲ್ಲಿ ಕನ್ನಡದಲ್ಲಿ ಟೈಪ್ ಆಗೋದನ್ನ ಗಮನಿಸಬಹುದು. ನಾವು ಮಾತನಾಡಿದ್ದೆಲ್ಲ ಮುಗಿದ ನಂತರ ಇದೇ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ಟಾಪ್ ಆಗುತ್ತೆ. ಈಗ ಪ್ರಾರಂಭ ಮಾಡೋಣ. ಸ್ಟಾರ್ಟ್ ಮೇಲೆ ಮೌಸ್ ನ ಕ್ಲಿಕ್ ಮಾಡೋಣ. Prism Infotech Hassan ಇದೊಂದು ಕಂಪ್ಯೂಟರ್ ತರಬೇತಿ ಕೇಂದ್ರವಾಗಿದ್ದು ಹಾಸನದಲ್ಲಿ 10 ಹಲವು ವರ್ಷಗಳಿಂದ ಹಾಸನದ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡುತ್ತಿದೆ. ಈ ತರಬೇತಿ ಕೇಂದ್ರದಲ್ಲಿ ಸಾಮಾನ್ಯ ವಿದ್ಯಾರ್ಥಿಗಳಿಂದ ಹಿಡಿದು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳವರೆಗೆ ತರಬೇತಿಯನ್ನು ನೀಡಲಾಗುತ್ತಿದೆ. ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಬೇಸಿಕ್ ಅನ್ನು ಹೇಳಿಕೊಡಲಾಗುತ್ತಿದ್ದು, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಕೋಡಿಂಗ್ ಕ್ಲಾಸಸ್ಗಳನ್ನು ಹೇಳಿಕೊಡಲಾಗುತ್ತಿದೆ. ಆಸಕ್ತ ವಿದ್ಯಾರ್ಥಿಗಳು ಕಂಪ್ಯೂಟರ್ ತರಬೇತಿ ಕೇಂದ್ರವನ್ನು ಸಂಪರ್ಕಿಸಬಹುದಾಗಿದೆ. ಧನ್ಯವಾದಗಳು. ನಾವೀಗ ಸ್ಟಾಪ್ ಬಟನ್ ಮೇಲೆ ಮೌಸ್ನ ಕ್ಲಿಕ್ ಮಾಡೋಣ. ನಾವಿಲ್ಲಿ ಗಮನಿಸಬಹುದು, ನಾವೇನು ಮಾತಾಡೋದು ಎಲ್ಲವೂ ಕೂಡ ಇಲ್ಲಿ ಟೆಕ್ಸ್ಟ್ ಆಗಿ ಕನ್ವರ್ಟ್ ಆಗಿ ಸ್ಟೋರ್ ಆಗಿದೆ. ಈ ಮಾಹಿತಿನ ಕಾಪಿ ಮಾಡ್ಕೊಳ್ಳೋ ಉದ್ದೇಶಕ್ಕೋಸ್ಕರ ಇಲ್ಲಿ ಕಾಪಿ ಬಟನ್ ಮೇಲೆ ಮೌಸ್ನ ಕ್ಲಿಕ್ ಮಾಡೋಣ. ಈ ಮಾಹಿತಿ ಯಾವ ಸಾಫ್ಟ್ವೇರ್ನಲ್ಲಿ ಪೇಸ್ಟ್ ಆಗಬೇಕು ಆ ಸಾಫ್ಟ್ವೇರ್ನ ಓಪನ್ ಮಾಡ್ಕೊಳ್ಳೋಣ. ಈ ಉದಾಹರಣೆಯಲ್ಲಿ ನಾನು MS ವರ್ಡ್ನ ಓಪನ್ ಮಾಡ್ಕೋತಾ ಇದ್ದೀನಿ. MS word open ಆದ ನಂತರ ಪೇಸ್ಟ್ ಮಾಡೋ ಉದ್ದೇಶಕ್ಕೋಸ್ಕರ ಕಂಟ್ರೋಲ್ ವಿನ ಪ್ರೆಸ್ ಮಾಡಬೇಕಾಗುತ್ತೆ. ನಮಗೆ ಅವಶ್ಯಕತೆ ಇದ್ದರೆ ಫಾಂಟ್ ಸೈಜ್ನ ಬೇಕಾದರೆ ಬದಲಾವಣೆ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ಫಾಂಟ್ ಸೈಜ್ನ ಜಾಸ್ತಿ ಮಾಡ್ಕೋಬೇಕಂತಂದ್ರೆ ಮೊದಲನೇದಾಗಿ ಈ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಫಾಂಟ್ ಸೈಜ್ನ ಇನ್ಕ್ರೀಸ್ ಮಾಡ್ಬೋದು.
ಇದರ ಜೊತೆಯಲ್ಲಿ ಫಾಂಟ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕಂತ ಹೇಳಿದ್ರೆ ಫಾಂಟ್ ಸ್ಟೈಲ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಅವಶ್ಯಕತೆ ಆದಂತಹ ಫಾಂಟ್ ಸ್ಟೈಲ್ನ ಬೇಕಾದರೂ ಕೂಡ ಚೇಂಜ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಈ ಉದಾಹರಣೆಯಲ್ಲಿ ನುಡಿ ಯೂನಿಟ್ 10K ಫಾಂಟ್ಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಂಪ್ಯೂಟರ್ನಲ್ಲಿ ಕೀಬೋರ್ಡ್ನ ಸಹಾಯ ಇಲ್ದಲೇ ಕೇವಲ ಕಂಪ್ಯೂಟರ್ ಮುಂದೆ ಮಾತನಾಡೋದ್ರ ಮುಖಾಂತರನೂ ಕೂಡ ನಾವು ಟೈಪ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.